ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವವನಾಗಿದ್ದೇನೆ. ನೀವೆಲ್ಲರೂ ಸಂತೋಷವಾಗಿದ್ದೀರಾ? ಆಮೇನ್, ಹಲ್ಲೆಲೂಯ. ಸಂತೋಷವಾಗಿದ್ದೀರಾ ಅಂತ ನಾನು ನಂಬುತ್ತೇನೆ, ವಿಶ್ವಾಸಿಸ್ತೇನೆ. ನಿನ್ನೆ ಇದ್ದ ಹಾಗೆ ದೇವರು ಇವತ್ತು ನಮ್ಮ ಸಂಗಡ ಇದ್ದಾನೆ. ನಮ್ಮೆಲ್ಲರನ್ನು ದೇವರು ಪ್ರೀತಿಸುವವನಾಗಿದ್ದಾನೆ. ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮನ್ನು ದೇವರು ಬಹಳವಾಗಿ ಪ್ರೀತಿಸಿ ನಿಮ್ಮ ಮೇಲೆ ಪ್ರೀತಿಯ ಕೃಪೆಯಿಂದ ಆತನು ತುಂಬುವವನಾಗಿದ್ದಾನೆ ಎಂಬುದು ಕುರಿತಾಗಿ ಇವತ್ತು ನಿಮ್ಮ ಮುಂದೆ ನಾನು ಸಂತೋಷವನ್ನಾಗಿ ಹರ್ಷಿಸುವವನಾಗಿ ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಇವತ್ತು ತೆಗೆದುಕೊಂಡಿರುವಂಥ ವಾಕ್ಯ ಯಾವುದು ಎಂಬುದನ್ನು ನೋಡುವುದೇ ಆದರೆ, ನಮ್ಮೆಲ್ಲ ಕೊರತೆಗಳನ್ನು ನೀಗಿಸುವಂಥ ದೇವರಾಗಿದ್ದಾನೆ. ಅದು ಎಂಥ ಕೊರತೆನೇ ಆಗಿರ್ಬೋದು, ಎಂಥ ಬಿಕ್ಕಟ್ಟುಗಳೇ ಆಗಿರ್ಬೋದು, ಎಂಥ ಪರಿಸ್ಥಿತಿಯಲ್ಲಿ ನಾವು ಹಾದು ಹೋಗುವಂಥ ಸ್ಥಿತಿಯಲ್ಲಿ ಇದ್ರೂ, ಹಾದು ಹೋಗುವಂಥ ಪರಿಸ್ಥಿತಿಯಲ್ಲಿ ನಾವು ನಡೆಯುತ್ತಾ ಇದ್ರೂ, ಅವುಗಳು ಎಲ್ಲವನ್ನು ದೇವರು ವಾಕ್ಯಗಳ ಮುಖಾಂತರವಾಗಿ ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ವಾಕ್ಯಗಳನ್ನು ಗಮನಿಸುವ ಮುಖಾಂತರವಾಗಿ ದೇವರು ನಮ್ಮನ್ನು ವಿಚಾರಿಸುವವನಾಗಿದ್ದಾನೆ. ನಮ್ಮನ್ನು ವಿಚಾರಣೆಗೆ ದೇವರು ನಮ್ಮನ್ನು ವಿಚಾರಿಸಿ ನಮ್ಮ ದುಃಖಗಳನ್ನು, ಕಣ್ಣೀರನ್ನು, ಸಂಕಟಗಳನ್ನು, ವೇದನೆಗಳನ್ನು ಆತನು ವಿಚಾರಿಸಿ ಒಂದು ಮಗುವಿನ ಹಾಗೆ, ಒಂದು ಮಗು ಯಾವ ರೀತಿಯಾಗಿ ಅತ್ತು ಗೋಳಾಡುವಾಗ ತಂದೆಯು ತಾಯಿಯ ಹಾಗೆ, ತಾಯಿಯು ತಂದೆಯ ಹಾಗೆ ತನ್ನ ಮಗುವನ್ನು ಆರೈಕೆ ಮಾಡುವಂಥ ರೀತಿಯಲ್ಲಿ, ಪೋಷಿಸುವಂಥ ರೀತಿಯಲ್ಲಿ, ಅವರ ಕಣ್ಣೀರನ್ನು ಒರೆಸುವಂಥ ರೀತಿಯಲ್ಲಿ, ಅವರ ದುಃಖಕ್ಕೆ ಪರಿಹಾರ ಏನು, ಅವರ ಕಣ್ಣೀರಿಗೆ ಪರಿಹಾರ ಏನು ಎಂಬುದನ್ನು ಆ ತಂದೆಯಾದಂಥ ತಂದೆ ತಾಯಿಗಳು ಹೇಗೆ ತನ್ನ ಮಕ್ಕಳನ್ನು ಆರೈಕೆ ಮಾಡಿ ಆ ಮಗುವಿಗೆ ಏನು ಬೇಕೆಂಬುದನ್ನು ತಿಳಿದು ಆ ಸಮಯದಲ್ಲಿ ಕೊಡುವಂಥ ರೀತಿಯಲ್ಲಿ ದೇವರು ಇವತ್ತು ನಮಗೆ ತಂದೆಯಾಗಿಯೂ ತಾಯಿಯಾಗಿಯೂ ನನ್ನ ಸಮಸ್ಯೆಯನ್ನು, ನಿನ್ನ ಸಮಸ್ಯೆಯನ್ನು, ನಿಮ್ಮ ಕೊರತೆಗಳನ್ನು, ನಿಮ್ಮ ಬಿಕ್ಕಟ್ಟುಗಳನ್ನು ದೇವರು ಇವತ್ತು ನಿಮ್ಮನ್ನು ನಿಮ್ಮ ಹೃದಯಗಳಲ್ಲಿ ವಿಚಾರಿಸಿ ನಿಮ್ಮ ಕಣ್ಣೀರುಗಳನ್ನು ನೋಡಿ ಆತನು ವಿಚಾರಿಸುವಂಥ ದೇವರು ಆತನಾಗಿದ್ದಾನೆ. ಅದಕ್ಕೆ ಇವತ್ತು ತೆಗೆದುಕೊಂಡಿರುವ ವಾಕ್ಯ ಯಾವುದು ಎಂಬುದನ್ನು ನೋಡುವುದೇ ಆದರೆ, ಪೌಲನು ಬರೆದಂಥ ಪತ್ರಿಕೆಯಲ್ಲಿ 1ನೇ ಕೊರಿಂತನು ಬರೆದ ಪತ್ರಿಕೆಯಲ್ಲಿ 10ನೇ ಅಧ್ಯಾಯದಲ್ಲಿ 2ನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆ ವಾಕ್ಯವು ಏನೆಂಬುದನ್ನು ಹೇಳುತ್ತದೆ ಎಂಬುದನ್ನು ನೋಡುವುದೇ ಆದರೆ, ಅವರೆಲ್ಲರೂ ಸಮುದ್ರವನ್ನು ದಾಟಿ ಹೋದರು, ಅವರೆಲ್ಲರೂ ಮೋಶೆಯ ಶಿಷ್ಯರಾಗುವುದಕ್ಕೆ ಮೇಘಗಳಲ್ಲಿಯೂ ಸಮುದ್ರಗಳಲ್ಲಿಯೂ ದೀಕ್ಷಾಸ್ನಾನವನ್ನು ಹೊಂದಿದರು ಎಂಬುದು ಕುರಿತಾಗಿ ವಾಕ್ಯವು ಹೇಳುತ್ತದೆ. ಈ ವಾಕ್ಯವು ಬಹಳವಾಗಿ ಸ್ಪಷ್ಟವಾಗಿ ಏನು ಹೇಳುತ್ತದೆ ಎಂಬುದನ್ನು ನೋಡುವುದೇ ಆದರೆ, ಅವರು ಸಮುದ್ರದಲ್ಲಿ ಅವರು ದೀಕ್ಷಾಸ್ನಾನವನ್ನು ಹೊಂದಿಕೊಂಡ್ರಂತೆ. ಅಂದರೆ ಇದು ದೇವರ ಆಶೀರ್ವಾದದ ಕುರಿತಾಗಿ ಹೇಳುವಂಥದ್ದಾಗಿದೆ. ನೋಡ್ರಿ, ಇವರು ಒಂದು ವಿಷಯದಲ್ಲಿ ಹಾದು ಹೋಗುವಂಥ ಸಮಯಗಳಲ್ಲಿ ನೋಡುವುದೇ ಆದರೆ, ಇವರು ಎಲ್ಲಿ ಯಾವ ಸ್ಥಳದಲ್ಲಿ ಸೇರಿದ್ದಾರೆ ಎಂಬುದನ್ನು ನೋಡುವುದೇ ಆದರೆ, ಸಮುದ್ರದ ದಡದಲ್ಲಿ ಇವರೆಲ್ಲರೂ ನಿಂತಿದ್ದಾರೆ. ಒಂದು ಸಮುದ್ರದ ದಡದಲ್ಲಿ ನಿಂತಿದ್ದಾರೆ, ಇನ್ನೊಂದು ಹಿಂದ್ಗಡೆ ಫರೋಹಣನ ಸೈನ್ಯ ಹಿಂಬಾಲಿಸುತ್ತಾ ಇದೆ. ಅಂದರೆ ಇವರು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಎಂಬುದನ್ನು ನೋಡುವುದೇ ಆದರೆ, ಸಮುದ್ರದೊಳಗೆ ಇಳಿದರೆ ಮುಳುಗಿ ಹೋಗ್ತಾರೆ, ಅದರೊಳಗೆ ಇಳಿಯದೇ ಇದ್ದರೆ ಫರೋಹಣನು ಇವರನ್ನು ನಾಶ ಮಾಡುತ್ತಾರೆ ಎಂಬುದು ಕುರಿತಾಗಿ ಅವರಿಗೆ ಒಂದು ಕಡೆ ಭಯ, ಆತಂಕ, ದಿಗಿಲು, ಇವುಗಳು ಎಲ್ಲದರಲ್ಲೂ ಹಾದು ಹೋಗುವಂಥ ಸ್ಥಿತಿಯಲ್ಲಿ ಅವರು ಇರುವಂಥ ವೇಳೆಯಲ್ಲಿ ದೇವರು ಇಲ್ಲಿ ಅವರಿಗೆ ಒಂದು ಪ್ರಕಟಣೆಯನ್ನು ಮಾಡ್ತಾ ಇದ್ದಾನೆ. ಅದು ಏನು ಪ್ರಕಟಣೆ ಎಂಬುದನ್ನು ನೋಡುವುದೇ ಆದರೆ, ನೋಡ್ರಿ, ಇಲ್ಲಿ 4ನೇ ವಾಕ್ಯ ಹೇಳುತ್ತದೆ, ಅವರೆಲ್ಲರೂ ದೈವಿಕವಾದಂಥ ಒಂದೇ ನೀರನ್ನು ಕುಡಿದರು. ಹೇಗಂದ್ರೆ ಅವರ ಹಿಂದೆ ಹೋಗುತ್ತಿದ್ದ ದೈವಿಕವಾದ ಬಂಡೆಯೊಳಗಿಂದ ಬಂದ ನೀರನ್ನು ಕುಡಿಯುತ್ತಿದ್ದರು ಎಂಬುದನ್ನು ಕುರಿತಾ ಇದೆ. ನೋಡ್ರಿ, ದೇವರು ಅವರ ಹಿಂದೆ ಆಶೀರ್ವಾದದೊಂದಿಗೆ ಕರೆದುಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ದೇವರು ಇವರಿಗೆ ಆಲ್ರೆಡಿ ಆಶೀರ್ವಾದವನ್ನು ಕೊಟ್ಬಿಟ್ಟಿದ್ದಾನೆ. ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ, ಸ್ವತಂತ್ರಿಸಿಕೊಳ್ಳುವುದಕ್ಕೆ ಅವರಿಗೆ ಮಾರ್ಗವಿಲ್ಲದಂಥ ರೀತಿಯಲ್ಲಿ ಅವರು ಆ ಕಡೆ ಈ ಕಡೆ ಅಲೆದಾಡುತ್ತಾ, ಈ ಊರು ಆ ಊರು, ಈ ಪಟ್ಟಣ ಆ ಪಟ್ಟಣ, ಈ ಗ್ರಾಮ ಆ ಗ್ರಾಮ, ಈ ಮನೆ ಆ ಮನೆ, ಈ ಮನೆ ಬೇಡ ಆ ಮನೆ, ಈ ಮನೆ ಆಶೀರ್ವಾದವಾಗಿಲ್ಲ, ಆ ಮನೆ ಆಶೀರ್ವಾದವಾಗಿಲ್ಲ, ಈ ಮನೆ ನಮಗೆ ಏಳಿಗೆ ಬರ್ತಾ ಇಲ್ಲ, ಆ ಮನೆ ನಮಗೆ ಏಳಿಗೆ ಬರ್ತಾ ಇಲ್ಲ, ನಮಗೆ ಈ ಬೀದಿ ಸರಿ ಇಲ್ಲ, ಆ ಬೀದಿ ಸರಿ ಇಲ್ಲ, ಈ ಗ್ರಾಮ ಸರಿ ಇಲ್ಲ, ಆ ಗ್ರಾಮ ಸರಿ ಇಲ್ಲ ಅಂತ ನಾವು ಅಲೆದಾಡುತ್ತಾ ಇರುವುದು ದೇವರಿಗೆ ಗೊತ್ತಿದೆ. ಆದರೆ ಇದರಿಂದ ಹೇಗೆ ನಾವು ಆಶೀರ್ವದಿಸಲ್ಪಡುವುದಕ್ಕೆ ಸಾಧ್ಯ, ಹೇಗೆ ನಾವು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದು ನಮಗೆ ತಿಳಿಯದೇ ಇರುವುದರಿಂದ ನಾವೇನು ಮಾಡ್ತೀವಿ, ಅನೇಕ ಬಾರಿ ನಾವು ಕಷ್ಟಗಳಿಗೆ ಒಳಗಾಗ್ತಾ ಇದ್ದೀವಿ, ಬಿಕ್ಕಟ್ಟಿಗೆ ಒಳಗಾಗ್ತಾ ಇದ್ದೀವಿ, ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದೀವಿ. ಇದರಿಂದ ನಮಗೇನಾಗ್ತಾ ಇದೆ ಅಂದರೆ, ದೊರಕಬೇಕಾದಂಥ ಆಶೀರ್ವಾದವು ದೊರಕುತ್ತಾ ಇಲ್ಲ, ಸಿಗಬೇಕಾದಂಥ ಆಶೀರ್ವಾದವು ನಮಗೆ ಸಿಗುತ್ತಾ ಇಲ್ಲ, ಇದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಆಗ್ತಾ ಇಲ್ಲ.
ಇದರಿಂದಲೇ ಸಮಸ್ಯೆಗಳು, ಹೋರಾಟಗಳು ಹೆಚ್ಚಾಗುತ್ತಲೇ ಇದೆ ಎಂಬುದು ಅವ್ರು ಯಾರಿಗೂ ಗೊತ್ತಿಲ್ಲದೆ ಇರುವುದರಿಂದ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಅವರು ನಿರ್ಗತಿಕರಾಗಿ ನಿಂತಂಥ ಸಮಯದಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತಾ ಇದೆ. ಇಲ್ಲಿ 4ನೇ ವಾಕ್ಯ ಓದುವುದೇ, 3ನೇ ವಾಕ್ಯ ಓದುವುದೇ ಆದರೆ ವಾಕ್ಯವು ಸ್ಪಷ್ಟವಾಗಿ ಹೇಳ್ತಾ ಇದೆ, ಅವರೆಲ್ಲರೂ ದೈವಿಕವಾದಂಥ ಒಂದೇ ಆಹಾರವನ್ನು ತಿಂದರು, ಅವರೆಲ್ಲರೂ ಅವರ ಹಿಂದೆ ಹೋಗುತ್ತಿದ್ದರು, ದೈವಿಕವಾದಂಥ ಬಂಡೆಯು ಅವರದೇ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಇನ್ನೊಂದು 2ನೇ ವಾಕ್ಯ ಹೇಳ್ತಾ ಇದೆ, ಸಮುದ್ರವನ್ನು ದಾಟಿದರು, ಅವರೆಲ್ಲರೂ ಮೋಶೆಯ ಶಿಷ್ಯರಾಗುವುದಕ್ಕೆ ಮೇಘದಲ್ಲಿಯೂ ಸಮುದ್ರದಲ್ಲಿಯೂ ದೀಕ್ಷಾಸ್ನಾನವನ್ನು ತೆಗೆದುಕೊಂಡರು ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ಅದಕ್ಕೆ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನ ಕಾಂಡದಲ್ಲಿ 14ನೇ ಅಧ್ಯಾಯದಲ್ಲಿ 22ನೇ ವಾಕ್ಯ ಹೇಳುತ್ತದೆ, ಸಮುದ್ರದ ಮಧ್ಯದಲ್ಲಿ ಒಣನೆಲದಲ್ಲೇ ನಡೆದು ಹೋದರು, ನೀರು ಅವರ ಎಡಗಡೆಗೆ ಬಡಗಡೆಯಲ್ಲಿ ಗೋಡೆಯಂತೆ ನಿಂತಿತು ಎಂಬುದು ಕುರಿತಾಗಿ ಹೇಳುತ್ತೆ. ನೋಡ್ರಿ, ಯಾವಾಗ ನೀನು ದೇವರ ಕಡೆ ತಿರುಗುವಾಗ, ಯಾವಾಗ ದೇವರ ಕರಗಳಿಗೆ ನಿನ್ನನ್ನು ಕೊಡುವಾಗ, ಯಾವಾಗ ನಿನ್ನ ಮನಸ್ಸು ಈ ಲೋಕವನ್ನು ಬಿಟ್ಟು, ಈ ಲೋಕದಲ್ಲಿ ಇರುವಂಥ ಕಾರ್ಯಗಳನ್ನು ಬಿಟ್ಟು, ನನಗೆ ಯಾರೂ ಇಲ್ಲ, ನನಗೆ ಇರೋನು ಒಬ್ಬನೇ, ಆತನೇ ತಂದೆಯಾದಂಥ ದೇವರು ಅಂತ ಯಾವಾಗ ಈ ಲೋಕವನ್ನು ತೊರೆಯಲ್ಪಟ್ಟವನಾಗಿ ಆ ಯೇಸು ಕ್ರಿಸ್ತನನ್ನು ಯಾವಾಗ ನೀನು ಅಂಗೀಕರಿಸಿಕೊಳ್ಳುತ್ತೀಯೋ, ಯಾವಾಗ ನೀನು ಆಶ್ರಯಿಸಿಕೊಳ್ಳುತ್ತೀಯೋ, ಯಾವಾಗ ನೀನು ಹುಡುಕುವುದಕ್ಕೆ ಪ್ರಾರಂಭ ಮಾಡ್ತೀಯೋ, ಆವಾಗ ನೋಡ್ರಿ ದೇವರು ಮಾಡುವಂಥ ಅದ್ಭುತಗಳನ್ನು, ಸೂಚಕಗಳನ್ನು, ಆತನು ಮಾಡುವಂಥ ಅತಿಶಯ ಕಾರ್ಯಗಳು ಅಲ್ಲಿಂದಲೇ ದೇವರು ನಿನಗೆ ಕೊಟ್ಟಿರುವುದನ್ನು ಅದು ಉಪಯೋಗವಾಗ್ತಾ ಇದೆ, ನಿನಗೆ ಆಶೀರ್ವಾದವಾಗಿ ಬದಲಾಗ್ತಾ ಇದೆ ಎಂಬುದು ಕುರಿತಾಗಿ ನೀವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ನೋಡ್ರಿ, ಆ ಸಮುದ್ರದ ದಡದಲ್ಲಿ ಅವರು ಕಣ್ಣೀರು ಸುರಿಸುತ್ತಾ ಪ್ರಾಣವನ್ನು ಹತ್ಯೆ ಮಾಡ್ಕೋಬೇಕೆಂದು ತಿಳಿದುಕೊಂಡಂಥ ಸಮಯದಲ್ಲಿ ಆವಾಗ ದೇವರಿಗೆ ಮೊರೆ ಇಡುವಾಗ ದೇವರು ಏನು ನಡೆಸುತ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಎಂಬುದನ್ನು ನೀವು ಊಹಿಸುವುದಕ್ಕೆ ಸಾಧ್ಯವಾಗಿದೆ. ನೋಡ್ರಿ, ಬೈಬಲ್ ಹೇಳ್ತಾ ಇದೆ, ಒಣ ನೆಲದಲ್ಲಿ ನಡೆದೋದ್ರೆ ಅಂದ್ರೆ ಯಾವ ಒಣ ನೆಲದಲ್ಲಿ ನಡೆದೋದ್ರು ಸಮುದ್ರದ ಮಧ್ಯದಲ್ಲಿ ಅವರು ಒಣ ನೆಲದಲ್ಲೇ ನಡೆದೋದ್ರು ಅಂದ್ರೆ ನೋಡ್ರಿ, ದೇವರು ಆ ಸಮಯದಲ್ಲಿ ಆ ಗಳಿಗೆಯಲ್ಲಿ ನಿನಗಿರುವಂಥ ಬಿಕ್ಕಟ್ಟು, ಕಷ್ಟಗಳು, ಎಲ್ಲ ಸಮಸ್ಯೆಗಳು, ಹೋರಾಟಗಳು, ರೋಗದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಕುಟುಂಬದ ಪರಿಸ್ಥಿತಿಗಳು, ಅಸಮಾಧಾನವಾದಂಥ ಕಾರ್ಯವು, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಒಂದು ವೇಳೆ ಕೆಲಸ ಇಲ್ಲದೆ ಇರುವುದು, ಒಂದು ವೇಳೆ ಆಹಾರಕ್ಕೆ ಕೊರತೆಯಿಂದ ಇರುವುದು, ಇದು ಎಲ್ಲವನ್ನು ನೀನು ಬೇರೆ ಬೇರೆ ವಿಷಯಗಳಿಗಾಗಿ ನೀನು ಸಾಲ ಮಾಡಿದ್ದು, ತಿಳಿಯದೇ ಇರುವಂಥ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗುವಂಥ ಸಮಸ್ಯೆಗಳಲ್ಲಿ ಕಷ್ಟಕ್ಕೆ ಸಿಲುಕಿಕೊಂಡು ಬಡ್ಡಿಗೆ ಬಡ್ಡಿ ಕಟ್ಟಿ, ಅನಾರೋಗ್ಯಕ್ಕೆ ಅನಾರೋಗ್ಯ ಉಂಟಾಗಿ ಆಸ್ಪತ್ರೆಗೆ ಟ್ರೀಟ್ಮೆಂಟ್ಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ವೆಚ್ಚ ಮಾಡಿ ನೀನು ಸೋತು ಸುಸ್ತಾಗಿ ಸುಣ್ಣವಾಗಿ ನೀನು ಬದಲಾಗಿ ಏನೂ ಇಲ್ಲದಂಥ ರೀತಿಯಲ್ಲಿ ನೀನು ಆ ರೋಡಿನಲ್ಲಿ ಆ ಮಾರ್ಗದಲ್ಲಿ ನಿರ್ಗತಿಕನಾಗಿ ನಿಲ್ಲುವಂಥ ಸಮಯದಲ್ಲಿ ನಿನ್ನ ಕಣ್ಗಳು ಹೇಗೆ ಆ ಸೃಷ್ಟಿಕರ್ತನ ಮೇಲೆ ನಿಮ್ಮ ಕಣ್ಗಳು ಹಾಯಿಸುತ್ತೋ, ಹೇಗೆ ನಿಮ್ಮ ಮನಸ್ಸು ಆತನ ಕಡೆ ತಿರುಗಿತೋ, ಹೇಗೆ ನಿಮ್ಮ ಹೃದಯಗಳು ಬದಲಾಯಿಸಲ್ಪಟ್ಟೋ, ಹೇಗೆ ನಿಮ್ಮ ಮನಸ್ಸುಗಳನ್ನು ನೀವು ಪರಿವರ್ತಿಸಿಕೊಂಡ್ರೋ, ಯಾವ ರೀತಿಯಾಗಿ ಆ ಕರ್ತನಿಗೆ ನೀವು ಮೊರೆಯಿಟ್ಟು ಕಣ್ಣೀರನ್ನು ಸುರಿಸಿದರೋ ಅದನ್ನು ದೇವರು ನೋಡಿ ನೋಡ್ರಿ, ಆ ಸಮಯದಲ್ಲಿ ದೇವರು ನಿಮಗೊಂದು ಬಿಡುಗಡೆಯನ್ನು ಕೊಡ್ತಾ ಇದ್ದಾನೆ, ನಿಮಗೊಂದು ಸ್ವಸ್ಥತೆಯನ್ನು ಕೊಡ್ತಾ ಇದ್ದಾನೆ, ನಿಮಗೊಂದು ಸೌಖ್ಯವನ್ನು ಕೊಡ್ತಾ ಇದ್ದಾನೆ, ಸಾಲವನ್ನು ತೀರಿಸುವುದಕ್ಕೆ ಮಾರ್ಗ ತೋರಿಸುತ್ತಾ ಇದ್ದಾನೆ, ಕುಟುಂಬದಲ್ಲಿ ಇರುವಂಥ ಸಮಸ್ಯೆಗಳನ್ನು ಪರಿಹರಿಸಿ ಆತನು ಸಂತೋಷವನ್ನು ಉಂಟು ಮಾಡ್ತಾ ಇದ್ದಾನೆ ಎಂಬುದನ್ನು ನೀವು ನೋಡುವುದೇ ಆದರೆ ನಿಮ್ಮ ಕಷ್ಟ, ಕಣ್ಣೀರು, ದುಃಖ ಎಲ್ಲವನ್ನು ದೇವರ ಆ ಕ್ಷಣದಲ್ಲೇ ಸಮುದ್ರವನ್ನು ವಿಭಾಗವನ್ನಾಗಿ ಮಾಡಿ ನಿನ್ನ ಕಷ್ಟ ದುಃಖ ಎಲ್ಲಗಳನ್ನು ನಿನ್ನಿಂದ ತೆಗೆದು ಆತನು ಸಮೃದ್ಧಿಯಾದಂಥ ರೀತಿಯಲ್ಲಿ, ಸಂತೋಷ ಬರದಾದಂಥ ರೀತಿಯಲ್ಲಿ ಆತನು ಆ ಸಮುದ್ರದಲ್ಲಿ ನಿಮ್ಮನ್ನು ನಡೆಸಿಕೊಂಡು ಹೋಗುವಂಥ ಈ ಪರಿಸ್ಥಿತಿಯನ್ನು ನೀವು ನೋಡುವುದೇ ಆದರೆ ದೇವರು ಎಂಥ ಒಳ್ಳೆಯ ದೇವರಾಗಿದ್ದಾನೆ, ದೇವರು ಎಂಥ ಅದ್ಭುತವಾದಂಥ ದೇವರಾಗಿದ್ದಾನೆ. ನೋಡ್ರಿ, ಸಮುದ್ರವನ್ನು ಯಾರಾದರೂ ವಿಭಾಗ ಮಾಡುವುದಕ್ಕೆ ಸಾಧ್ಯನಾ? ಸಮುದ್ರವನ್ನು ಛೇದಿಸುವುದಕ್ಕೆ ಸಾಧ್ಯನಾ? ಸಮುದ್ರವನ್ನು ಈಜೊಡ್ಕೊಂಡು ಹೋಗುವುದಕ್ಕೆ ಸಾಧ್ಯನಾ? ಇಲ್ಲ. ಒಂದು ವೇಳೆ ಆ ಸಮುದ್ರದ ಆಳದಲ್ಲಿ ನಿನಗೆ ಈಜು ಬಲ್ಲವನಾಗಿದ್ರು ಅದರೊಳಗೆ ನೀನು ಇಳಿಯುವುದಕ್ಕೆ ಸಾಧ್ಯನಾ? ನಿನ್ನ ಪ್ರಾಣ ಉಳ್ಕೊಳೋದಕ್ಕೆ ಸಾಧ್ಯನಾ? ಯಾಕಂದರೆ ಆ ಸಮುದ್ರದಲ್ಲಿ ಎಂತೆಂಥ ಮೀನುಗಳು ಇರ್ತವೆ, ಎಂತೆಂಥ ಜಲರಾಶಿಗಳು ಇರ್ತವೆ, ಅವುಗಳೆಲ್ಲವೂ ನಿಮ್ಮನ್ನು ಸುಮ್ಮನೆ ಬಿಡುವುದಕ್ಕೆ ಸಾಧ್ಯನ? ಆದರೆ ನೋಡ್ರಿ, ಎಲ್ಲವುಗಳಿಗೂ ದೇವರು ಕಟ್ಟಳೆ ನೀಡ್ತಾ ಇದ್ದಾನೆ. ಅವುಗಳು ಎಲ್ಲವನ್ನು ದೂರ ಮಾಡಿ ಆ ಸಮುದ್ರವನ್ನೇ ವಿಭಾಗಿಸಲ್ಪಟ್ಟಿದ್ದಾನೆ. ಅಂದರೆ ದೇವರು ನಮ್ಮ ಮೇಲೆ ಎಷ್ಟು ಆಸೆಯನ್ನು ಇಟ್ಟಿದ್ದಾನೆ, ದೇವರು ನಮ್ಮ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಟುಕೊಂಡಿದ್ದಾನೆ.
ಎಂಬುದನ್ನು ನೀವು ಇವತ್ತು ತಿಳಿದುಕೊಳ್ಳಬೇಕಾದಂಥ ಕಾರ್ಯ ಇದೆ. ಯಾಕಂದರೆ ಸಮಸ್ಯೆ ಇಲ್ಲದೆ ಯಾರು ಈ ಪ್ರಪಂಚದಲ್ಲಿ ಇರುವುದಕ್ಕೆ ಸಾಧ್ಯ ಇಲ್ಲ. ಸಮಸ್ಯೆ ಇದ್ರೇ ನಾವು ಹೋರಾಡುವುದಕ್ಕೆ ಸಾಧ್ಯ, ಸಮಸ್ಯೆ ಇದ್ರೇ ನಾವು ಜಯಿಸುವುದಕ್ಕೆ ಸಾಧ್ಯ. ಆದರೆ ಈ ಸಮಸ್ಯೆಯಿಂದ ಹೇಗೆ ಪರಿಹರಿಸಿಕೊಳ್ಳುವುದು, ಈ ಸಮಸ್ಯೆಯಿಂದ ಹೇಗೆ ಬಿಡಿಸಿಕೊಳ್ಳುವುದು ಎಂಬುದನ್ನು ನೋಡುವುದೇ ಆದರೆ ಈ ಸಮಸ್ಯೆಗೆ ಪರಿಹಾರ ಕೊಡುವುದಕ್ಕೆ, ಬಿಡುಗಡೆ ಕೊಡುವುದಕ್ಕೆ ಒಬ್ಬರು ಬೇಕೇ ಬೇಕಲ್ವಾ? ಆ ಸೃಷ್ಟಿಕರ್ತನಾದಂಥ ದೇವರನ್ನೇ ಇವತ್ತು ನಾವು ಬಯಸುವುದೇ ಆದರೆ, ಹುಡುಕುವುದೇ ಆದರೆ, ನಿನ್ನೆಲ್ಲ ಸಮಸ್ಯೆಗಳಿಗೂ ಯೇಸು ಕ್ರಿಸ್ತನು ಒಬ್ಬನೇ ಔಷಧಿಯಾಗಿದ್ದಾನೆ. ಆತನೇ ದಾಯಕನಾಗಿದ್ದಾನೆ, ಆತನೇ ಸರ್ವವನ್ನು ಒದಗಿಸಿಕೊಡುವಂಥ ದೇವರಾಗಿದ್ದಾನೆ ಎಂಬುದನ್ನು ನಾನು ಇವತ್ತು ನಿಮ್ಮ ಮುಂದೆ ಹಂಚಿಕೊಳ್ಳುವುದಕ್ಕೆ ಸಾಧ್ಯ. ನೋಡ್ರಿ, ವಾಕ್ಯವು ಬಹಳ ಸುಂದರವಾಗಿ ಹೇಳ್ತಾ ಇದೆ, ಎರಡು ಕೊಡೆಯನ್ನು ಅಡ್ಡ ಗೋಡೆಯಾಗಿ ನಿಂತಿತ್ತಂತೆ. ಅಂದರೆ ನಿನ್ನ ಸಮಸ್ಯೆಗಳು ನಿನ್ನನ್ನು ಮುಟ್ಟದಂಥ ರೀತಿಯಲ್ಲಿ, ನಿನ್ನನ್ನು ಅಣಗದಂಥ ರೀತಿಯಲ್ಲಿ, ನಿನ್ನ ಹತ್ತಿರಕ್ಕೂ ಬರದಂಥ ರೀತಿಯಲ್ಲಿ ಆ ನಿನಗೆ ಸಂಭವಿಸಿದಂಥ ಎಲ್ಲ ಕಾರ್ಯಗಳನ್ನು ದೇವರಲ್ಲಿ ನೋಡುವುದೇ ಆದರೆ, ಒಂದು ವಿಷಯ ಹೇಳುವಂಥದ್ದನ್ನು ನೋಡುವುದೇ ಆದರೆ, ಆತ್ಮಿಕ ಎಂಬುದನ್ನು ನೋಡುವುದೇ ಆದರೆ, ಸಮುದ್ರ ಎಂಬುದು ಆಶೀರ್ವಾದ, ನೀರು ಎಂಬುದು ಆಶೀರ್ವಾದವನ್ನು ಕುರಿತಾಗಿ ಹೇಳ್ತಾ ಇದೆ. ಈ ಗೋಡೆ ಎಂಬುದನ್ನು ನೋಡುವುದೇ ಆದರೆ ನಿನ್ನ ಎಲ್ಲ ಸಮಸ್ಯೆಗಳು ನಿನ್ನ ಬಳಿಯಿಂದ ಅದು ತೆಗೆಯಲ್ಪಟ್ಟು ಗೋಡೆಯಾಗಿ ನಿಂತಿದೆ ಎಂಬುದನ್ನು ನಾವು ಈ ದಿನಮಾನಗಳಲ್ಲಿ ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ನೋಡ್ರಿ, ಅಂದರೆ ನಿನಗೆ ಅಂಟಿದ್ದ ಎಲ್ಲ ರೋಗದ ಬಾಧೆಗಳನ್ನು ಎಲ್ಲವನ್ನು ತೆಗೆದು ಹಾಕಲ್ಪಟ್ಟು ಗೋಡೆಯಾಗಿ ನಿಂತಿದೆ. ಅದು ನಿನ್ನನ್ನು ಮುಟ್ಟುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಿನ್ನನ್ನು ಅನುಭವಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ನಿನಗೆ ತಂದಾಕಿರುವಂಥ ಎಲ್ಲ ದುರಾತ್ಮನ ಶಕ್ತಿಗಳನ್ನು ಮುರಿದು ಹಾಕಲ್ಪಟ್ಟು, ಅದರ ನೊಗಗಳನ್ನು ನೀಗಿಸಲ್ಪಟ್ಟು, ಅದರಿಂದ ನಿಮ್ಮನ್ನು ಬೇರ್ಪಡಿಸಿ ಅದನ್ನು ದೂರ ಮಾಡಿ ನಿಮ್ಮನ್ನು ಒಣನೆಲದಲ್ಲಿ ನಡೆಸುತ್ತಾ ಇದ್ದಾನೆ. ಅಂದರೆ ದೇವರು ಇವತ್ತು ನಾವು ದೇವರು ಆರಾಧಿಸುವಂಥ ದೇವರು ಎಂಥವನಾಗಿದ್ದಾನೆ, ಯಾವ ರೀತಿಯಾಗಿ ಇದ್ದಾನೆ ಎಂಬುದನ್ನು ಇವತ್ತು ನೀವು ತಿಳಿದುಕೊಳ್ಳಬೇಕು. ನೋಡ್ರಿ, ಈ ಒಣನೆಲ ಎಂಬುದು ಆಶೀರ್ವಾದವಾಗಿ ಕಾಣ್ತಾ ಇದೆ. ಒಣನೆಲ ಎಂಬುದನ್ನು ನಮಗೆ ಆಶೀರ್ವಾದವನ್ನು ತೋರಿಸುತ್ತದೆ. ಅಂದರೆ ನೀನು ಆ ಸ್ಥಳದಿಂದ ನೀನು ಬಿಡಿಸಲ್ಪಟ್ಟವನಾಗಿ, ಶುದ್ಧನಾಗಿ, ಪರಿಶುದ್ಧನಾಗಿ, ದೇವರ ಮಗನಾಗಿ, ದೇವರ ಜೀವಿತಕ್ಕಾಗಿ ದೇವರು ನಡೆಸುವಂಥ ಮಾರ್ಗವನ್ನು ತೋರಿಸುತ್ತಾ ಇದೆ. ನೋಡ್ರಿ, ಇದು ಸಮುದ್ರ ಎಂಬುದು ಸಾಧಾರಣವಾದಂಥ ವಿಷಯವಲ್ಲ. ಆದರೆ ಹಳೇ ಕಾಲದಿಂದ ನಾವು ನಡೆಸು ಬಂದಂಥ ಎಲ್ಲ ಸಂಪ್ರದಾಯಗಳು, ಎಲ್ಲ ಆಚರಣೆಗಳು, ಎಲ್ಲ ವಿಧವಾದಂಥ ಕೊರತೆಗಳು, ಪಾಪದ ಜೀವಿತ, ಬಂಧನದ ಜೀವಿತ, ಅದರ ಜೀವಿತ, ಇದರ ಜೀವಿತ, ಎಲ್ಲವುಗಳಲ್ಲೂ ನಾವು ಸಿಲುಕಿಕೊಂಡು ಒಂದು ದಿನದಲ್ಲಿ ನಾವು ಸೂಸೈಡ್ ಮಾಡ್ಕೋಬೇಕು, ಇದರಿಂದ ತಪ್ಪಿಸಿಕೊಳ್ಳಬೇಕು, ಇದರಿಂದ ನಾವು ಹೇಗಾದರೂ ಮಾಡಿ ತಪ್ಪಿಸಿಕೊಂಡ್ರೆ ಸಾಕು ಎಂಬ ಪರಿಸ್ಥಿತಿಯಲ್ಲಿ ಇರುವಾಗ ದೇವರು ನಿನಗೆ ಒಂದು ಬಿಡುಗಡೆಯನ್ನು ಕೊಡ್ತಾ ಇದ್ದಾನೆ. ಅದೇ ನೋಡ್ರಿ ಪ್ರಿಯ ದೇವಜನರಾದಂಥ ದೇವರ ಮಕ್ಕಳೇ, ನೋಡ್ರಿ, ಆ ಸಮುದ್ರವನ್ನು ವಿಭಾಗ ಪಡಿಸಿದ ಹಾಗೆ ನಿಮ್ಮನ್ನು ಸಹ ನಿಮ್ಮನಿಗೆ ಅಂಟುಕೊಂಡಿರುವಂಥ ಅದು ಎಂಥದೇ ಆಗಿರಲಿ, ಏನೇ ಆಗಿರಲಿ, ಅದರಿಂದ ವಿಭಾಗಿಸಲ್ಪಟ್ಟು ನಿಮಗೆ ದೇವರು ಆಶೀರ್ವಾದಕರವಾದಂಥ ರೀತಿಯಲ್ಲಿ ಆತನು ನಡೆಸುವವನಾಗಿದ್ದಾನೆ, ನಿಮ್ಮನ್ನು ಮುಂದೆ ಸಾಗುವವನಾಗಿದ್ದಾನೆ ಎಂಬುದು ಕುರಿತಾಗಿ ನಾವು ವಾಕ್ಯಗಳಲ್ಲಿ ನಾವು ನೋಡಿಕೊಳ್ಳುವುದಕ್ಕೆ ಸಾಧ್ಯ, ಹಂಚಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದು ಕುರಿತಾಗಿ ಹೇಳುವಂಥದ್ದಾಗಿದೆ. ನೋಡ್ರಿ, ಇನ್ನೊಂದು ನಾವು ಅದೇ ವಿಮೋಚನಾ ಕಾಂಡದಲ್ಲಿ 13ನೇ ಅಧ್ಯಾಯದಲ್ಲಿ 22ನೇ ವಾಕ್ಯ ಹೇಳುತ್ತದೆ, ಅವರು ಹೇಗೆ ಇದ್ದು ಅಂದರೆ ಹಗಲಿನಲ್ಲಿ ಮೇಘಸ್ತಂಭವು, ರಾತ್ರಿಯಲ್ಲಿ ಅಗ್ನಿಸ್ತಂಭವು ಜನರ ಮುಂದೆ ತಪ್ಪದೆ ಕಾಣಿಸುತ್ತಿದ್ದವು ಎಂಬುದು ಕುರಿತಾಗಿ ಹೇಳ್ತಾರೆ. ನೋಡ್ರಿ, ಇದನ್ನು ಯಾರು ಕಸಿದುಕೊಳ್ಳದಂಥ ರೀತಿಯಲ್ಲಿ, ಇದನ್ನು ಯಾರು ಕಿತ್ತುಕೊಳ್ಳದಂಥ ರೀತಿಯಲ್ಲಿ ದೇವರು ನಿನಗೆ ಕೊಟ್ಟಂಥ ಆಶೀರ್ವಾದವನ್ನು, ದೇವರು ನಿನಗಾಗೇ ಇಡಲ್ಪಟ್ಟಂಥ ಆಶೀರ್ವಾದವನ್ನು ಯಾರು ಅದನ್ನು ಮುಟ್ಟದೆ ಕಸಿದುಕೊಳ್ಳದೆ ಇರುವುದಕ್ಕೋಸ್ಕರ ದೇವರು ನಿನಗೋಸ್ಕರವಾಗಿ ಆಶೀರ್ವಾದವನ್ನು ತೃಪ್ತಿಯಾಗಿ ಹೊಂದಿಕೊಳ್ಳಬೇಕು. ಅದು ಆಶೀರ್ವದಿಸಲ್ಪಟ್ಟವದಾಗಿ ಇರಬೇಕು. ಆಶೀರ್ವಾದದಲ್ಲಿ ಮುಳುಗಿ ನೀನು ಆಶೀರ್ವಾದವಾಗಿದ್ದು ಅನೇಕರಿಗೆ ಸಾಕ್ಷಿಯಾಗಿ, ಅನೇಕರಿಗೆ ಸಾಕ್ಷೀಕರಿಸುವಂಥ ರೀತಿಯಲ್ಲಿ ನಿನ್ನನ್ನು ನೋಡಿ ಅನೇಕರು ಕ್ರಿಸ್ತನ ಕಡೆಗೆ ಬರುವ ಹಾಗೆ, ನಿನ್ನನ್ನು ನೋಡಿ ಅನೇಕರು ನಿನಗೆ ಹೊಂದಿಕೊಂಡಂಥ ಆಶೀರ್ವಾದವನ್ನು ಅವರೂ ಹೊಂದಿಕೊಳ್ಳುವುದಕ್ಕೋಸ್ಕರ ನಿನಗೆ ಯಾವ ತಡೆಯೂ ಶೋಧನೆಯೂ ಬರದೇ ಇರಲಿ, ಯಾವ ಬಿಕ್ಕಟ್ಟುಗಳಿಗೂ ನೀನು ಸಿಲುಕಿಕೊಳ್ಳದಂಥ ರೀತಿಯಲ್ಲಿ ದೇವರು ನಿನ್ನನ್ನು ಸುರಕ್ಷಿತಪಡಿಸಿ ನಿನ್ನನ್ನು ಕಾಯ್ದು ಆತನು ಏನಾಗಿ ನಡೆಸುತ್ತಾ ಇದ್ದಾನೆ. ಹಗಲಿನಲ್ಲಿ ಮೇಘಸ್ತಂಭವಾಗಿ ನಿನ್ನನ್ನು ನಡೆಸುತ್ತಾ ಇದ್ದಾನೆ, ರಾತ್ರಿ ವೇಳೆಯಲ್ಲಿ ಅಗ್ನಿಸ್ತಂಭವಾಗಿ ನಡೆಸುತ್ತಾ ಇದ್ದಾನೆ. ಈ ಮೇಘಸ್ತಂಭ ಎಂಬುದು ನಿನಗೆ ಸಮಾಧಾನವನ್ನು ಕೊಡುತ್ತದೆ. ಅಗ್ನಿಸ್ತಂಭ ಎಂಬುದು ನಿನಗೆ ಎದುರಾಗಿ ಬರುವಂಥ ದುಷ್ಟ ಶಕ್ತಿಗಳನ್ನು ಸುಟ್ಟು ಬೂದಿ ಮಾಡುವಂಥದ್ದಾಗಿದೆ. ನೋಡ್ರಿ, ಈ ಅಗ್ನಿಸ್ತಂಭಕ್ಕೂ ಮೇಘಸ್ತಂಭಕ್ಕೂ ಇರುವಂಥ ವಿಷಯ ಏನು ಎಂಬುದನ್ನು ನೋಡೋದಾದರೆ, ನಿನಗೆ ಎದುರಾಗಿ ಅದು ಎಂಥ ಸಮಸ್ಯೆಗಳೇ ಆಗಿರಲಿ, ಎಂಥ ಹೋರಾಟಗಳೇ ಆಗಿರಲಿ, ಅದನ್ನು ಜಯಿಸುವುದಕ್ಕೆ ದೇವರೇ ತನ್ನೇ ಅಗ್ನಿ ರೂಪವಾಗಿ ಅದನ್ನು ಸುಟ್ಟು ಬೂದಿ ಮಾಡ್ತಾ ಇದ್ದಾನೆ. ಈ ಮೇಘ ಸ್ತಂಭವು ನಿನಗೆ ಆಶೀರ್ವಾದದಲ್ಲಿ ನಡೆಸುತ್ತಾ ಇದೆ. ಈ ಆಶೀರ್ವಾದಕ್ಕೂ ಎಂದಿಗೂ ಕೊರತೆ ಇಲ್ಲದಂಥ ರೀತಿಯಲ್ಲಿ, ಕೊರತೆನೇ ಬರದಂಥ ರೀತಿಯಲ್ಲಿ ನೋಡ್ರಿ, ದೇವರು ಯಾವ ರೀತಿಯಾಗಿ ದೇವರು ನಿನ್ನೊಂದಿಗೆ ನಡೆಸುತ್ತಾ ಇದ್ದಾನೆ ಎಂಬುದನ್ನು ನೋಡುವುದೇ ಆದರೆ ಈ ವಿಮೋಚನಾ ಕಾಂಡದಲ್ಲಿಯೂ ಈ ಕೊರಿಂಥದಲ್ಲಿ ನಾವು ಬಹಳ ಸುಂದರವಾಗಿ ನಾವು ವಾಕ್ಯಗಳ ಮುಖಾಂತರವಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಅದರಿಂದ ನಮ್ಮ ಜೀವಿತವನ್ನು ಬದಲಾಯಿಸುವುದೇ ಆದರೆ, ನಮ್ಮ ಜೀವಿತವನ್ನು ಬದಲಾವಣೆ ಹೊಂದಿಕೊಳ್ಳುವುದೇ ಆದರೆ ಆಶೀರ್ವಾದವನ್ನು ನಾನು ನೀನು ಸ್ವತಂತ್ರಿಸಿಕೊಳ್ಳುವುದಕ್ಕೆ ಸಾಧ್ಯ, ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಈ ಹೊಸ ವರ್ಷದಲ್ಲಿ ದೇವರು ನಿಮಗೆ ಆಶೀರ್ವಾದದ ಮಳೆಯನ್ನು ಸುರಿಸಲಿಕ್ಕಿದ್ದಾನೆ. ಆಶೀರ್ವಾದದ ಹಿಮದ ಹಾಗೆ ಈಗ ದೇವರು ನಿಮ್ಮನ್ನು ಸುರಿಸುವಾತನಾಗಿದ್ದಾನೆ. ಈ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಹಿಮದ ಹಾಗೆ ಅದು ಇದು ಆಶೀರ್ವಾದವು ನಿಮಗೆ ನೆಲೆಯಾಗಿ ನಿಲ್ಲಲ್ಪಡುವುದಕ್ಕೋಸ್ಕರ ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ನೀವು ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕಾದರೆ ಇದುವರೆಗೂ ನೀವು ದೇವರನ್ನು ಅರಿತಿಲ್ವಾ, ದೇವರನ್ನು ತಿಳಿದಿಲ್ವಾ, ದೇವರ ಕಡೆಗೆ ನಿಮ್ಮ ಮನಸ್ಸು ಕೊಟ್ಟಿಲ್ವಾ? ಪರವಾಗಿಲ್ಲ, ಇವತ್ತಾದರೂ ಆ ಸೃಷ್ಟಿಕರ್ತನಾದಂಥ ದೇವರ ಕಡೆಗೆ ನಿಮ್ಮ ಮನಸ್ಸನ್ನು ಕೊಡ್ರಿ. ಆತನು ನಿನ್ನೆ ಪ್ರೀತಿಸಿದ ಹಾಗೆ ಇವತ್ತೂ ಸಹ ನಿಮ್ಮನ್ನು ಪ್ರೀತಿಸುವವನಾಗಿದ್ದಾನೆ. ನಿನ್ನೆ ಪ್ರೀತಿ ಮಾಡಿದಂಥ ರೀತಿ ಹೆಚ್ಚಾಗಿ ಪ್ರೀತಿಸುವವ ಒಂದೇ ಒಂದು ಆ ಯೇಸು ಸ್ವಾಮಿ ಯಾರೆಂದು ಹುಡುಕಿರಿ, ಆ ಯೇಸು ಸ್ವಾಮಿ ಯಾರೆಂದು ತಿಳಿದುಕೊಡ್ರಿ, ಆ ಯೇಸು ಸ್ವಾಮಿ ಎಂಥವನಾಗಿದ್ದಾನೆ ಎಂದು ನೀವು ಬಯಸುವುದಕ್ಕೆ ಪ್ರಾರಂಭ ಮಾಡಿರಿ. ನಿಮ್ಮ ಹೃದಯದ ಬಡಿತವು ಯೇಸು ಸ್ವಾಮಿ ಇರಲಿ. ಆತನ ರಕ್ತವು ನಿಮ್ಮ ಮೇಲೆ ಪೋಕ್ಷಿಸಲ್ಪಟ್ಟರೆ ಸಾಕು, ಆತನ ರಕ್ತದಿಂದ ನಿಮ್ಮನ್ನು ತೊಳೆಯಲ್ಪಟ್ಟರೆ ಸಾಕು, ಎಲ್ಲವನ್ನು ಬದಲಾಗುವುದಕ್ಕೆ ದೇವರು ನಿಮಗೆ ಸಹಾಯ ಮಾಡುವವನಾಗಿದ್ದಾನೆ. ಅಂಥ ದೇವರ ಕಡೆಗೆ ಒಪ್ಪಿಸಿಕೊಡ್ರಿ, ಅಂಥ ದೇವರ ಕಡೆಗೆ ನಿಮ್ಮ ಮನಸ್ಸನ್ನು ತಿರುಗಿಸಿರಿ. ತಿರುಗಿಸಲ್ಪಟ್ಟವರಾಗಿ ಇರುವುದೇ ಆದರೆ ದೇವರು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮನ್ನು ಘನಪಡಿಸುವವನಾಗಿದ್ದಾನೆ. ದೇವರು ತಪ್ಪದೆ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸುವವನಾಗಿದ್ದಾನೆ. ನಿಮಗೆ ಅನಾರೋಗ್ಯದಲ್ಲಿ ಇರುವವರಿಗೆ ಸ್ವಸ್ಥತೆ ಕೊಡುವವನಾಗಿದ್ದಾನೆ. ಸಾಲದಲ್ಲಿ ಇರುವವರಿಗೆ ಆ ಸಾಲವನ್ನು ತೀರಿಸುವುದಕ್ಕೆ ಮಾರ್ಗವನ್ನು ತೋರಿಸುವವನಾಗಿದ್ದಾನೆ. ಬೇರೆ ಬಿಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಿರುವವರಿಗೆ ಆ ಬಿಕ್ಕಟ್ಟಿನಿಂದ ಬಿಡಿಸುವವನಾಗಿದ್ದಾನೆ. ಶೈತಾನನ ತಂತ್ರ ಕುತಂತ್ರಗಳಿಗೆ ನೀವು ಒಳಗಾಗಿದ್ದೀರಾ, ಮಾಟ ಮಂತ್ರಕ್ಕೆ ನೀವು ಸಿಕ್ಕಿಕೊಂಡಿದ್ದೀರಾ, ಅದರೆಲ್ಲದರಿಂದಲೂ ದೇವರು ಬಿಡಿಸುವುದಕ್ಕೆ ತನ್ನ ಬೆಂಕಿಯ ಜ್ವಾಲೆಯಿಂದ ಅವುಗಳಿಗೆಲ್ಲವನ್ನು ಸುಟ್ಟು ನಾಶ ಮಾಡಿ ನಿಮ್ಮನ್ನು ದೇವರ ಮಗನಾಗಿ ದೇವರ ಮಗಳಾಗಿ ದೇವರು ಕಾಣಲಿಕ್ಕೆ ಮನಸ್ಸುಳ್ಳವನಾಗಿದೆ. ಆ ದೇವರಿಗೆ ನೀವು ಈ ಸಮಯದಲ್ಲಿ ನಿಮ್ಮನ್ನೇ ನೀವು ಒಪ್ಪಿಸಿಕೊಡುವುದೇ ಆದರೆ ಆ ದೇವರ ಪ್ರಸನ್ನತೆ ಶಕ್ತಿಯು ನಿಮ್ಮ ಮೇಲೆ ಇರುತ್ತದೆ. ಆತನ ದಯೆಯು ಕರುಣೆಯು ನಿಮ್ಮ ಮೇಲೆ ಇರುತ್ತದೆ. ಆತನ ಆಶೀರ್ವಾದವು ನಿರಂತರವಾಗಿರುತ್ತದೆ ಎಂಬುದು ಕುರಿತಾಗಿ ಈ ಸಮಯದಲ್ಲಿ ವಾಕ್ಯಗಳ ಮುಖಾಂತರವಾಗಿ ಹಂಚಿಕೊಳ್ಳುವುದಕ್ಕೆ ನಾನು ಹರ್ಷವುಳ್ಳವನಾಗಿದ್ದೀನಿ, ನಾನು ಸಂತೋಷವುಳ್ಳವನಾಗಿದ್ದೀನಿ. ಯಾಕಂದರೆ ನನ್ನಲ್ಲಿದ್ದಂಥ ಭಾರ, ನನ್ನಲ್ಲಿರುವಂಥ ಗುರಿ ಅದನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಆ ಭಾರವನ್ನು ನೀವು ತೆಗೆದುಕೊಳ್ಳುವುದೇ ಆದರೆ, ಆ ಗುರಿಗೆ ನೀವು ಮುಂದೆ ಸಾಗುವುದೇ ಆದರೆ, ಇವತ್ತೇ ದೇವರು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸುವವನಾಗಿದ್ದಾನೆ. ಎಲ್ಲ ಅನಾರೋಗ್ಯವನ್ನು ಬದಲಾಯಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ನಾವು ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಪರಲೋಕದಲ್ಲಿರುವ ತಂದೆ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಎಸ್ಸಪ್ಪ, ಇಗೋ ತಂದೆ, ಇದುವರೆಗೂ ದೇವನಪ್ಪ ನನ್ನ ಸಂಗಡ ಇದ್ದು ದೇವನೇ, ವಾಕ್ಯಗಳ ಮುಖಾಂತರವಾಗಿ ದೇವನಪ್ಪ ನೀನು ಮಾತನಾಡಿದಂಥ ನಿನ್ನ ಎಲ್ಲ ಕೃಪೆಗಳಿಗಾಗಿ ಸ್ತೋತ್ರ ತಂದೆ. ಯೇಸುವೆ, ನನ್ನನ್ನು ಮರೆಮಾಚಿ ದೇವನಪ್ಪ ನೀನು ಪ್ರಕಟಪಡಿಸಿ ದೇವನೇ, ಅದ್ಭುತವಾಗಿ ದೇವನಪ್ಪ, ನಿಂಚಿತ್ತವಾಗಿ ದೇವನಪ್ಪ ಈ ವಾಕ್ಯಗಳನ್ನು ದೇವನಪ್ಪ ನೀನು ಹಂಚಲ್ಪಟ್ಟಿದೆಯಲ್ಲ ತಂದೆ, ಅದಕ್ಕಾಗಿ ಸ್ತೋತ್ರ ತಂದೆ. ಕೇಳಿದಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು. ವಾಟ್ಸಪ್ಪಲ್ಲಿ ಬರುವಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು. ಇನ್ನು ಫೇಸ್ಬುಕ್ಕಲ್ಲಿ ಬರುವಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸಲ್ಪಡುತ್ತಾ ಇದೆಯಪ್ಪ. ಇದರ ಮುಖಾಂತರವಾಗಿಯೂ ದೇವನಪ್ಪ ಅನೇಕರು ದೇವರ ಕಡೆಗೆ ತಿರುಗುವುದಕ್ಕೆ, ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ, ದೇವರ ಮಹಿಮೆಯನ್ನು ಕಂಡುಕೊಳ್ಳುವುದಕ್ಕೆ, ಅನೇಕರು ಸಾಕ್ಷಿಯಾಗಿ ನಿಲ್ಲುವುದಕ್ಕೆ ದೇವರು ಆಶೀರ್ವದಿಸಲ್ಪಡಲಿ ಎಂಬುದು ಕುರಿತಾಗಿ ದೇವರೇ ಅವರೆಲ್ಲರನ್ನು ನೀನು ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಅವರೆಲ್ಲ ಕಷ್ಟ, ದುಃಖ, ಕಣ್ಣೀರು, ಸಮಸ್ಯೆಗಳು ಎಲ್ಲವನ್ನು ಯೇಸುವಿನ ನಾಮದಲ್ಲಿ ನೀನು ಪರಿಹರಿಸಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ. ಅವರಿಗೆ ಎಲ್ಲ ಸಮಸ್ಯೆಗಳನ್ನು ನೀಗಿಸಿ ದೇವನಪ್ಪ, ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ಅವರನ್ನು ಇದುವರೆಗೂ ನೀನು ನಡೆಸುತ್ತಾ ಇದೆಯಾ, ಇನ್ನು ಮುಂದೆಯೂ ನೀನು ನಡೆಸಲ್ಪಡಬೇಕೆಂಬುದಕ್ಕಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಪ್ರಾರ್ಥನೆಯನ್ನು ಪಾದಗಳಿಗೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆಯನ್ನು ಕೇಳಿ ದೊಡ್ಡ ಅದ್ಭುತವನ್ನು ಮಾಡಿದ್ದಕ್ಕಾಗಿ ಸ್ತೋತ್ರ. ನನ್ನನ್ನು ತಗ್ಗಿಸುತ್ತೇನೆ, ನೀನು ಹೆಚ್ಚಿಸಲ್ಪಡು. ಎಲ್ಲ ಘನತೆ, ಮಾನ, ಮಹಿಮೆ ಎಲ್ಲವನ್ನು ನಿನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡು ಈ ಲೈವಲ್ಲಿರುವಂಥ, ವಾಟ್ಸಪ್ಪಲ್ಲಿರುವಂಥ ಪ್ರತಿಯೊಬ್ಬೊಬ್ಬರು ದೇವರಪ್ಪ ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಬೇಡಿ ಹೊಂದಿಕೊಂಡಿದ್ದೇನೆ, ಕೇಳು ನಮ್ಮ ತಂದೆ. ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದರಲ್ಲಿರುವಂಥ ಪ್ರತಿಯೊಬ್ಬೊಬ್ಬರಿಗೂ ದೇವರ ಆಶೀರ್ವಾದವು ನಿರಂತರವಾಗಿ ತಪ್ಪದೆ ನಿಮ್ಮನ್ನು ಹಿಂಬಾಲಿಸಲಿ. ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಒಪ್ಪಿಸಿಕೊಡುತ್ತೇನೆ. ಹೈದರಾಬಾದ್ನಲ್ಲಿ ಇರುವಂಥ ವ್ಯಕ್ತಿಗಾಗಿ ಪ್ರಾರ್ಥಿಸುತ್ತೇನೆ. ಹೈದರಾಬಾದ್ನಲ್ಲಿ ಇರುವಂಥ ವ್ಯಕ್ತಿ ಅನೇಕ ದಿನಗಳಿಂದ ಈ ವಿಡಿಯೋವನ್ನು ನೋಡಿ, ಆತನು ಈ ವಿಡಿಯೋಕ್ಕೆ ಆತನು ವಾಕ್ಯಗಳನ್ನು ಕೇಳಿ ಆತನ ಮನಸ್ಸನ್ನು ಪರಿವರ್ತಿಸಿಕೊಂಡು ಆತನ ಮನಸ್ಸನ್ನು ದೇವರ ಕಡೆಗೆ ನಡೆಸಿ, ಆತನು ಈ ವ್ಯಕ್ತಿಯು ಆತನು ನಿಮ್ಮ ವಿಡಿಯೋಗಳ ಮುಖಾಂತರವಾಗಿ, ನಿಮ್ಮ ವಿಡಿಯೋಗಳ ಮುಖಾಂತರವಾಗಿ ನಾನು ದೀಕ್ಷಾಸ್ಥಾನವನ್ನು ತೆಗೆದುಕೊಂಡಿದ್ದೇನೆ ಎಂದು ಅವರು ಶೇರ್ ಮಾಡಿದ್ದಾರೆ, ಅವರು ಹಂಚಿಕೊಂಡಿದ್ದಾರೆ, ನಮ್ಮ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾರೆ.
ಚರಣ್ ದಾಸ್, ಅವ್ರ ಹೆಸರು ಚರಣ್ ದಾಸ್. ಮೆಸೇಜ್ ಮಾಡಿದ್ದಾರೆ. ಚರಣ್ ದಾಸ್ ಅಂತ ಅವ್ರ ಹೆಸರು.
ಅವರ ಹೆಸರು ಚರಣ್ ದಾಸ್ ಅಂತ.
ದಾಸ್
ಅವರು ತನ್ನ ಹೆಸರನ್ನು ಸಹ ಹೇಳಿ ನಿಮ್ಮ ವಿಡಿಯೋವನ್ನು ನೋಡಿ ನಾನು ದೀಕ್ಷಾಸ್ಥಾನವನ್ನು ತೆಗೆದುಕೊಂಡಿದ್ದೇನೆ ಎಂಬುದು ಅವರು ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ.
ಹೇಳಿದ್ದಾರೆ.
ಯಾಕಂದರೆ ಈ ಆಶೀರ್ವಾದ ನನಗೆ ಸಲ್ಲತಕ್ಕದ್ದಲ್ಲ, ಈ ಆಶೀರ್ವಾದವು ಆತನಿಗೆ ಸಲ್ಲತಕ್ಕದ್ದು.
ದೇವರಿಗೆ
ಈ ಒಂದು ದೀಕ್ಷಾಸ್ಥಾನವು ದೇವರಿಗೆ ಮಹಿಮೆ ಹೊಂದೋದು ಎಂಬುದು ಕುರಿತಾಗಿ ನನ್ನ ಆಸೆಯಾಗಿದೆ.
ಹೇಳಿದೆ.
ಇದಕ್ಕೆ ನನ್ನದೊಂದು ಆಸೆ ಏನು ಅಂದರೆ, ಒಬ್ಬರಾದರೂ ದೇವರ ಕಡೆಗೆ ತಿರುಗಿ ದೀಕ್ಷಾಸ್ಥಾನವನ್ನು ತೆಗೆದುಕೊಂಡಿದ್ದಾರೆ ಎಂಬುದು ಕುರಿತಾಗಿ ನಾನು ಸಂತೋಷವುಳ್ಳವನಾಗಿದ್ದೀನಿ, ನಾನು ಸಾಕ್ಷಿ ಭರಿತನಾಗಿದ್ದೀನಿ. ಅದೇ ಥರದ ಸಾಕ್ಷಿಯನ್ನು ನೀವೆಲ್ಲರೂ ದೇವರ ಮಕ್ಕಳಾಗಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ನಿಮ್ಮೆಲ್ಲರನ್ನು ದೇವರ ಕಡೆಗೆ ಒಪ್ಪಿಸಿಕೊಡುತ್ತಾ ಬೇಡಿ ಹೊಂದಿಕೊಂಡು ನಿಮ್ಮೆಲ್ಲರ ಸಾಕ್ಷಿಯನ್ನು ಹಂಚಿಕೊಳ್ಳ್ರಿ, ಕಮೆಂಟ್ ಮಾಡಿರಿ. ಇನ್ನೂ ಅನೇಕರಿಗೆ ಅದ್ಭುತ ನಡೆದಿದೆ, ಅನೇಕರಿಗೆ ಸೂಚಕ ಕಾರ್ಯ ನಡೆದಿದೆ, ಅನೇಕರಿಗೆ ದೆವ್ವಗಳು ಬಿಟ್ಟೋಗಿದೆ, ಅನೇಕರು ಅನಾರೋಗ್ಯದಿಂದ ನೀವು ಬಿಡಿಸಲ್ಪಟ್ಟಿದ್ದೀರಾ. ನನಗೆ ಚೆನ್ನಾಗಿ ಕಾಣ್ತಾ ಇದೆ, ಆತ್ಮಿಕದಲ್ಲಿ ನಾನು ಕಾಣ್ತಾ ಇದ್ದೀನಿ. ಆದರೂ ನೀವು ಹಂಚಿಕೊಳ್ಳುವುದಕ್ಕೆ ನಾಚಿಕೆ ಉಳ್ಳವರಾಗಿದ್ದರೆ ಚಿಂತೆ ಮಾಡಬೇಡ್ರಿ. ಇದು ಯಾರಿಗೆ ಹಂಚಿಕೊಳ್ಳುತ್ತಾ ಇದ್ದೀರಾ? ದೇವರಿಗೆ ಹಂಚಿಕೊಳ್ತಾ ಇದ್ದೀರಾ. ನೀವೆಲ್ಲರೂ ಶೇರ್ ಮಾಡಿರಿ, ಅನೇಕರು ಆಶೀರ್ವದಿಸುವ ಹೊಂದಿಲ್ಪಡಲಿ. ನೀವು ಸಹ ಆಶೀರ್ವಾದಿಸ ನೋಡಿ. ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಸಂಪೂರ್ಣವಾಗಿ ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.